ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಅದು ಎರಡು ಸಾವಿರದ ಹದಿನಾಲ್ಕರ ಒಂದು ಅಂತ್ಯಕಾಲ. ಭಾರತೀಯ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾ ಪ್ರವಾಸವನ್ನು ಕೈಗೊಂಡಿತ್ತು. ಆಗ ತಂಡದ ನಾಯಕನಾಗಿದ್ದಂಥ ಮಹೇಂದ್ರ ಸಿಂಗ್ ಧೋನಿ ಅವರು ಉಭಯ ದೇಶಗಳ ಟೆಸ್ಟ್ ಸರಣಿ ಮುಗಿಯುವ ಮುನ್ನವೇ ತನ್ನ ನಾಯಕತ್ವ ಸ್ಥಾನಕ್ಕೆ ವಿದಾಯವನ್ನು ಹೇಳ್ತಾರೆ. ಇದಕ್ಕೆ ಕಾರಣ ವಿರಾಟ್ ಕೊಹ್ಲಿ. ಇದೇ ವರ್ಷ ಜನವರಿ ಭಾರತೀಯ ಕ್ರಿಕೆಟ್ ತಂಡದ ಸೀಮಿತ ಓವರ್ಗಳ ತಂಡದ ನಾಯಕತ್ವಕ್ಕೂ ಧೋನಿಯವರು ಇದ್ದಕ್ಕಿದ್ದಂತೆ ವಿದಾಯವನ್ನು ಹೇಳ್ತಾರೆ. ಇದಕ್ಕೂ ಕಾರಣ ವಿರಾಟ್ ಕೊಹ್ಲಿ. ಈಗ ಎರಡು ಸಾವಿರದ ಹದಿನೇಳರ ಮಧ್ಯಭಾಗ ಭಾರತ ತಂಡದ ಮುಖ್ಯ coach ಆಗಿದ್ದ ಕರ್ನಾಟಕದ ಮಾಜಿ ಆಟಗಾರ ಅನಿಲ್ kumble ಇದ್ದಕ್ಕಿದ್ದಂತೆ ತಮ್ಮ coach ಹುದ್ದೆಗೆ ವಿದಾಯವನ್ನು ಹೇಳ್ತಿರುವಂಥದ್ದು. ಇದಕ್ಕೂ ಕಾರಣ one and only Virat Kohli ಅವರು. ಇಲ್ಲಿ ಪದೇ ಪದೇ ವಿರಾಟ್ ಕೊಹ್ಲಿ ಹೆಸರು ಪ್ರಸ್ತಾಪವಾಗ್ತಾ ಇದೆ. ಇಲ್ಲಿ ಪದೇ ಪದೇ ವಿರಾಟ್ ಕೊಹ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವರ ಮೇಲೆ ಗೂಬೆ ಕೂರಿಸಿದೀವಿ ಅಂತ ಅಲ್ಲ, ಅಥವಾ ಅವರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದೀವಿ ಅಂತನೂ ಅಲ್ಲ. ಇದು ಜಗತ್ತಿಗೆ ಗೊತ್ತಿರುವಂಥ ವಿಷಯನೇ ಹೌದು. ಧೋನಿ ಮತ್ತು ಕೊಹ್ಲಿ ನಡುವೆ ಎಂಥದ್ದೊಂದು ಕಂದಕ ಸೃಷ್ಟಿಯಾಗಿತ್ತು ಅಂತ ಅಂದ್ರೆ, ಪ್ರಾಯಶಃ ಅದಕ್ಕಿಂತ ದೊಡ್ಡ ಮಟ್ಟದ ಒಂದು ಕಂದಕ kumble ಮತ್ತು ಕೊಹ್ಲಿ ನಡುವೆ ಉಂಟಾಗಿತ್ತು ಅಂತ ಹೇಳ್ಬೋದು. ಹೀಗೆ ಘಟಾನುಘಟಿಗಳನ್ನ ತಂಡದ ಪ್ರಮುಖ ಹುದ್ದೆಗಳಲ್ಲಿ ಉಳಿಸಿಕೊಳ್ಳದ ಈ ಕೊಹ್ಲಿಯ ಪ್ರಾಬ್ಲಮ್ ಏನು ಅಂತ ಅನ್ಸುತ್ತೆ ಎಲ್ರಿಗೂ ಒಂದು ರೀತಿ. ತಂಡವನ್ನು ಒಗ್ಗೂಡುವಿಕೆಯಿಂದ ಹಿಡಿದು ತಂಡದ ಬ್ಯಾಟಿಂಗ್ ಕ್ರಮಾಂಕದಿಂದ ಹಿಡಿದು ಎಲ್ಲರಲ್ಲೂ ವಿರಾಟ್ ಕೊಹ್ಲಿಯದ್ದು ಹಾಗೂ ಧೋನಿಯದ್ದು ತದ್ವಿರುದ್ಧ ಯೋಜನೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ನಾವು ಹೆಚ್ಚು ಹೇಳ್ಬೇಕಾಗಿಲ್ಲ, ಇದು ಎಲ್ರಿಗೂ ಗೊತ್ತೇ ಇದೆ. ಆದರೆ ವಿಷಯ ಏನು ಅಂದರೆ, ಕೊಹ್ಲಿಯ ಹಸಿ ಬಿಸಿ ಆಲೋಚನೆಗೆ ಭಾರತೀಯ ಕ್ರಿಕೆಟ್ ಮಂಡಳಿ ಬಿ ಸಿ ಸಿ I ಕೊಡುತ್ತಿರುವ ಬೆಲೆಯನ್ನು ಹಿರಿಯ ಅಥವಾ ಮಾಜಿ ಆಟಗಾರರಿಗೆ ಏನಕ್ಕೆ ನೀಡ್ತಾ ಇಲ್ಲ ಅಂತ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಕೊಹ್ಲಿ ಅವರದ್ದು ಒಂದು ಬಿಸಿ ರಕ್ತ ಇರ್ಬೋದು, ಆದರೆ ಇಲ್ಲಿ ಆಡಳಿತ ಮಂಡಳಿಯವ್ರಿಗೂ ಒಂದು ರೀತಿ ಕೊಂಚ ತಾಳ್ಮೆ ಇಲ್ವಾ ಅಂತ ಒಂದು ಕ್ವಶನ್ ಬರುತ್ತೆ. team india ದ coach ಆಗಿ ನೇಮಕವಾಗಿದ್ದಂಥ ಕೊಹ್ಲಿ ಅವರ ಸಾಧನೆ ಏನು ಕಮ್ಮಿ ಇಲ್ಲ. ಅದನ್ನು ಪರಿಗಣಿಸಿಯೇ ತಾನೇ ಈ ಒಂದು ಬಿ ಸಿ ಸಿ I ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ coach ಆಗಿ ನೇಮಕವನ್ನು ಮಾಡಿದ್ದು. kumble ಅವರು coach ಆದ ನಂತರ ಒಟ್ಟಾರೆ ಐದು ಟೆಸ್ಟ್ ಸರಣಿಗಳಲ್ಲಿ ಒಂದನ್ನು ಕೂಡ ನಮ್ಮ ಭಾರತ ತಂಡ ಸೋತಿಲ್ಲ. ಆಡಿರುವಂತಹ ಮೂರು ಏಕದಿನ ಸರಣಿಗಳಲ್ಲಿ ಎರಡು ಸರಣಿಗಳನ್ನು ಜಯಗಳಿಸಿರುವಂಥದ್ದು ಮತ್ತು ಎರಡು ಟಿ ಟ್ವೆಂಟಿ ಸರಣಿಗಳನ್ನು ಕೂಡ ಜಯಗಳಿಸಿದೆ. ಇದೇ ಈ ಸಾಧನೆ ಏನು ಕಡಿಮೆ ಅಂತ ಹೇಳೋದಕ್ಕಾಗಲ್ಲ. ಇಷ್ಟೆಲ್ಲ ವಿಚಾರಗಳಿರುವಾಗ ಯಕಶ್ಚಿತ್ ಕೊಹ್ಲಿಯ ಅಸಮಾಧಾನ ತಿದ್ದಲು ಬಿ ಸಿ ಸಿಗೆ ಸಾಧ್ಯವಾಗಲಿಲ್ವಾ? ಕೊಹ್ಲಿ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಂಥ ಬಿ ಸಿ ಸಿ I ಅದೆಷ್ಟು ಪ್ರತಿಭಾವಂತರ ವಿಶ್ವಾಸವನ್ನ ಕಳೆದುಕೊಳ್ತಾ ಇದೆಯೋ ಅದೇವ್ರಿಗೆ ಗೊತ್ತು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ, ಕೊಹ್ಲಿ ಅವರು ಮಾಡಿದ್ದು ಸರಿನಾ? ಬಿ ಸಿ ಸಿ I ಕೊಹ್ಲಿಯ ತಾಳಕ್ಕೆ ಏನು ಕುಣಿತಾ ಇದೆ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.